ರವಿ ಗುಡಿ ರಂಗಣ್ಣ. ನೋಡಪ್ಪ, ನಾವು ಎಲ್ಲೆಲ್ಲಿ ತಂದು ತಿನ್ಬೇಕನ್ವಾ? ಹಾ, ಇಂಥ ಜಾಗ ಒಳಗೆ ಇಲ್ಲ ಚಪ್ಪಲಿಯಾ?
ಹ್ಞೂ ಬಿಡು. ಮತ್ತೆ ಇನ್ನೆಷ್ಟು ಸುಸ್ತಾಗದೆ?
ಅಲ್ಲಿ ಕಲ್ಲುಗಳಲ್ವಾ, ಕಲ್ಲು ಲೆವೆಲ್ ಹೊಡೆದ್ರೆ ನಾವು ನಡ್ಕೊಂಡ್ ಬರ್ಬೋದು ಆರಾಮಿಗೆ.
ಹ್ಞೂ ಎಲ್ಲಪ್ಪ ಇದೀವಿ ನಾವೀಗ ಕತೆ.
ಗವಿಸಿದ್ದೇಶ್ವರ,
ಗವಿಸಿದ್ದೇಶ್ವರ ಯಾವ ಗುಹೆಗೆ ಬಂದಿದೀವಿ ನಾವು.
ಗವಿಸಿದ್ದೇಶ್ವರ ಗುಹೆ
ಆದ್ರೂ ಏನು ಈ ತರ ಗೋಡೆಗಳೆಲ್ಲ ಮಾಡಾಕ್ಬಿಟ್ಟವ್ರಲ್ಲ.
ದೇವಸ್ಥಾನ ಆಯ್ತಮ್ಮ, ಹಳೆ ಕಾಲದ ದೇವಸ್ಥಾನ, ಪುರಾತನ ಕಾಲದ್ದು.
ಹಳೆ ಕಾಲದ ದೇವಸ್ಥಾನ ಅನ್ನೋದ್ಕಿನ್ನ ದೇವರೇ ಜಾಗ ಮಾಡ್ಕೊಂಡಿರೋ ಜಾಗ.
ಮರಗಳು ಹೆಂಗವೆ? ಹೌದು, ಜನನೇ ಬರಬಾರ್ದು ಇಲ್ಲಿಗೆ ಅಂತ.
ಜನ ಬರ್ತವ್ರೆ, ಓಡಾಡ್ತಾರೆ. ಬಟ್ ಏನಂದ್ರೆ ದೇವರೇ ಅದಕ್ಕೆ ಅವರೇ ಗುಹೆ ಮಾಡ್ಕೊಂಡು ವಾಸ ಇರೋದು ನಿರ್ಜನವಾಗಿ, ಜನಗಳ ಸವಾಸ ಬೇಡ ಅಂತ.
ಆದ್ರೂ ಅಷ್ಟೇನೆ. ಹ್ಮ್ ಹೌದು ಹೌದೌದು. ಸಿದ್ದಪ್ಪಾಜಿ ಕಾಪಾಡಪ್ಪ, ಕೆಟ್ಟದ್ದು ಒಳ್ಳೇದೆಲ್ಲ ನಿನಗೆ ಬಿಟ್ಟಿದ್ದು, ನಮಗೇನಿಲ್ಲ. ಪರವಾಗಿಲ್ಲ ಮಾಮ, ಇಲ್ಲಿ ಮೆಟ್ಲುಗಳು ಮಾರವ್ರೆ.
ಹಳೆ ಕಾಲದಲ್ಲೇ ಮಾಡೋರು ಎಲ್ಲ.
ಇದೆಲ್ಲ ಪಾಚಿ ಕಡ್ಕ ಪಾಚಿ ಕಡ್ಕ ಹೆಂಗೈತೆ, ಒಳ್ಳೆ ಸ್ವಿಟ್ಜರ್ಲೆಂಡ್ ತರ ಆಯ್ತದ.
ಮಲ್ನಾಡ್ ತರ ಇದೆ.
ಹ್ಮ್ ಬಂದೋ ಬಂದೋ ನಾವು ಈಗ ಗವಿ ಸಿದ್ದಪ್ಪನ್ ಬೆಟ್ಟಕ್ಕೆ.
ಇಲ್ಲಿ ನೋಡಿಲ್ಲ, ತುಂಬಾ ಜನ ನೋಡೇ ಇಲ್ಲ.
ಯಾರು ಸರಿ ಗೊತ್ತಿಲ್ಲ ಬಿಡಿ ಇಲ್ಲಿ.
ಒಳ್ಳೆ ಜಾಗ ಬಿಡು.
ಇದು ಮಾಮ ಇಲ್ಲಿ ಅಕ್ಕಪಕ್ಕ ಊರವ್ರು ಮಾತ್ರ ಮಾಡ್ತಾರೆ.
ಹ್ಮ್
ಈ ದೇವ್ರ ಒಕ್ಲವ್ರು ಅವರಲ್ಲ, ಅವ್ರು ಮಾಡ್ತಾರೆ. ಹಳೆ ಕಾಲದ ಮರ ಇದು. ಹ ಆಮೇಲೆ ತಪ್ಲ ಗಿಪ್ಲ ಎಲ್ಲ ಮಾಡ್ಕೊಂಡು ಮೇಲೆ ಆಗ್ಲೇ.
ಹ್ಮ್ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹ್ಮ್ ನೋಡು, ಈಗ ಈ ಈ ಕ್ರಷರ್ಗಳ ಮಧ್ಯ ಈ ಧೂಳಲ್ಲಿ ಹಾ ಎಂತ ಜಾಗ ಐತೆ ಅಲ್ಲಿ ಒಳಗಡೆ.
ಅಲ್ವಾ? ಪ್ರಕೃತಿ ಯಾವ ತರ ಮಾಡ್ಕೊಂಡೈತೆ.
ಹ್ಮ್ ಅದ್ ನೋಡ್ ಬಂಡೆ ಒಳಗಿದೆ ಹೆಂಗ ಹೋದ ಬೇರೆ ಮರ ಅದು ಆ ಕಡೆ ಬಕ್ಕಂದಿರೋದು. ಲೊಕೇಶನ್ ಮಾತ್ರ ನಮ್ಮ ಸೂಪರ್.
ಕವಿ ಗಂಗಾಧರೇಶ್ವರ ಕಾಳೆನಳ್ಳಿ,
ಶ್ರೀರಂಗಪಟ್ಟಣ ತಾಲೂಕು.
ಶ್ರೀರಂಗಪಟ್ಟಣ ತಾಲೂಕು. ಇದು ಪ್ರಕೃತಿ ತನಗೆ ಹೆಂಗ್ ಬೇಕಂಗೆ ಮಾಡ್ಕೊಂಡೈತೆ ನೋಡಿ
ಹ್ಮ್ ಹ್ಮ್ ನೋಡು, ಅದಕ್ಕೆ ಆದಂತ ಒಂದು ಬಿಗಿ ಬಂದೋಬಸ್ತ್ ಇದು. ಹಾ ಯಾವ ಹಗ್ಗ ಹಾಕಿಲ್ಲ, ಕಬ್ಬಣ ಹಾಕಿಲ್ಲ.
ಅಲ್ವಾ?
ಕಲ್ಲ ಮಮ್ಮ ಇದೇ ಇದೇ ಹಿಡ್ದೆ ಹಿಡ್ದೆ ಹಿಡ್ದು ನಿಲ್ಸಿರೋದು ಇದು.
ಹ್ಮ್ ಅಲ್ವಾ?
ಬರೀ ಆಲದ ಮರದ ಬೇರು ಕಲ್ನ ನೋಡಿ, ಸುತ್ತ ಹೆಂಗದ ಒಳ್ಳೆ ಆರ ತರ ಡಿಸೈನ್ ತರ ಇದು.
ಹ್ಮ್ ಬೇರೆ ಹೆಂಗ್ ಹಬ್ಕೊಂಡು ಹೆಂಗ್ ಮಾಡೈತೆ.
ಎರಡು ಬಸವಪ್ಪಗಳವೆ, ನಾಲ್ಕು
ಹ್ಮ್
ಆರ್ಕೆ ಮಾಡ್ಕೊಂಡು ಏನೋ ಕಟ್ಟಿದಾರೆ. ನೀವು ಬಂದು ಕಟ್ಟಿ, ಒಳ್ಳೇದಾಗ್ಲಿ.
ಕಟ್ಟಿ ಇದು
ಮತ್ತ ಹರಕೆ ಯಾವ್ದು ಅಂತ ಗೊತ್ತಿಲ್ಲ, ನೀವೇ ಕೇಳ್ಕೊಂಡ್ ಕಟ್ಕೋಬೇಕು.
ನನ್ಗನ್ಸೋ ಪ್ರಕಾರ ತೊಟ್ಲುಗಳೆಲ್ಲ ಕಟ್ಟೋರಂದ್ರೆ
ಹ್ಮ್ ತೊಟ್ಲಲ್ಲ ಸಂತಾನ ಬಗ್ಗೆ ಇದಿರ್ಬೇಕು ಮಾಮ.
ಇರ್ಬೇಕು ಮಕ್ಕಳು ಇಲ್ದೇ ಇರೋರು ಅವ್ರು ಇವ್ರು ಕಟ್ಟಿರ್ಬೇಕು ತೊಟ್ಲುಗಳು.
ಹೌದು.
ತೊಟ್ಲು ಗಂಟೆ
ಹ್ಮ್ ಹೌದು, ಗಂಟೆ ಅದಕ್ಕೆ ಕಟ್ತಾರೆ. ಒಂದು ಗಂಟೆ ಅಂದ್ರೆ ಅದು ಆ ಇದಕ್ಕೆ.
ಎಷ್ಟು ಚೆನ್ನಾಗಿ ಮಾಡೋರು ನೋಡು ಮರದ ಕಾಳು ಅಲ್ವಾ?
ಹ್ಮ್ ಇವ್ರು ಅಲ್ಲಿಂದ ತಂದು ಕಟ್ಟಿರೋದು ಇಲ್ಲಿಗೆ.
ಹ್ಮ್ ದೇವ್ರು ಒಳ್ಳೆ ಮಾಡಿ
ಪಾಪ ಹರಕೆ ಕಟ್ಟಿರೋ ಹರಕೆ ಕಟ್ಟಿರೋರ್ಗು ಅವ್ರು ಒಳ್ಳೇದಾಗ್ಬಿಡಿ, ಅವ್ರ ಅನ್ಕೊಂಡದೆಲ್ಲ ಆಗ್ಲಿ, ನೆರವೇರ್ಲಿ.
ಒಳ್ಳೇದಾಗ್ಬಿಡಿ. ಬಸವನಗಳು ನೋಡಿ, ಎಷ್ಟು ಪುಟ್ಟ ಪುಟ್ಟ ಬಸವನಗಳು.
ಹ್ಮ್
ಗುಡಿ ಗಂಗಾಧರೇಶ್ವರ ಕಾಳೆನಹಳ್ಳಿ ಅಲ್ವಾ ಇದು?
ಹ್ಮ್ ಕಾಳೆನಹಳ್ಳಿ,
ಕಾಳೆನಹಳ್ಳಿ, ಶ್ರೀರಂಗಪಟ್ಟಣ ತಾಲೂಕು.
ಶ್ರೀರಂಗಪಟ್ಟಣ ತಾಲೂಕು, ಹುಂದಿನಕೆರೆ ಹೋಬಳಿ. ಇಷ್ಟೇ ದೇವ್ರು ಕಾಣಿಸೋದು ನಿಮ್ಗೆ.
ನೆಮ್ಮದಿಯಾಗಿ ಬಂದು ದೇವ್ರು ಮಾಡ್ಕೊಂಡು ಹೋಗೋರು, ನೀವೇ ಮಾಡ್ಕೊಂಡು ತಿನ್ಕೊಂಡು ದೇವರ ಆಶೀರ್ವಾದ ತಗೊಂಡು
ಪ್ರಸಾದ ನೀವೇ ಮಾಡ್ಕೊಂಡು ಅದಕ್ಕೆ ಬೇಕಾದಂತ ವಸ್ತುಗಳೆಲ್ಲ ಇಲ್ಲೇ ಇವೆ, ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಹೋಗ್ಬೋದು.
ನಿಮ್ಗೇನಾದ್ರು ಅನಿಸಿಕೆಗಳಿದ್ರೆ ಕೇಳ್ಕೊಂಡು
ಕೇಳ್ಕೊಂಡು ನೀವು ಹರಕೆ ತರ ಒಂದ್ ಗಂಟೆ
ಪೂಜೆ ಮಾಡ್ಕೊಳ್ಳೋರು. ಹಣ್ಣು ಕಾಯಿ ತಂದ್ರೆ ಸಕ್ಕರೆಗಳು ಪ್ರಸಾದ ಮಾಡಕ್ಕೆ ಪಾತ್ರೆಗಳು, ಚೊಂಬು, ಬಿಂದಿಗೆ ಎಲ್ಲ ಥರದ ಐಟಮ್ ಇಲ್ಲೇ ಐತೆ.
ಎಲ್ಲ ಇಲ್ಲ. ಹೌದು, ನೀವೇನು ಚಾರ್ಜ್ ಕೊಡಂಗಿಲ್ಲ ಇದಕ್ಕೆಲ್ಲ,
ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು.
ಅಷ್ಟೇ.
ಆದ್ರೂ ಜಾಗ ಸಖತ್ತಾಗೈತೆ, ತುಂಬಾ ಜನಕ್ಕೆ ಗೊತ್ತೇ ಇಲ್ಲ ಇದು ಅಲ್ವಾ?
ಒಳ್ಳೆ ತಂಪೈತೆ, ಒಳ್ಳೆ ಒಳ್ಳೆ ತಂಪೈತೆ.
ತಂಪು ವಾತಾವರಣ, ಮರದ ನೆರಳು
ಗ್ಯಾಪಲ್ಲಿ ಗ್ಯಾಪಲ್ಲಿ ಸ್ವಲ್ಪ ಬಿಸಿಲು ಬರ್ತದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸಖತ್ತಾಗೈತೆ.
ಓ ಹ್ಮ್ ಸೋಲಾರ್ ಲೈಟ್ ಹಾಕೋರ್ ಇಲ್ಲಿ ಒಂದ್ ಯಾರೋ ಇಲ್ಲಿ ಒಂದೇ ಒಂದ್ ಹಾಕೋರ್ ನೋಡಿ ಈ ಕಡೆ ಯಾರೋ ಹಾಕಿರೋದವ್ರೆ.
ಎಷ್ಟು ಚೆನ್ನಾಗೈತೆ ಜಾಗ.
ಸೋಲಾರ್ ಇಂದ ಉಪಯೋಗ ಆಗೋ ಉಪಯೋಗ ಆಗುವಂತವ ನೀವು ಹಾಕ್ಬೋದಪ್ಪ, ಹಾಕೋರು.
ಹ್ಮ್ ಅಲ್ವಾ?
ಲೈಟ್ ಒಂದೇ ಅಂತಲ್ಲ, ಬೇರೆ ಏನಾರು ಹಾಕ್ಬೋದು
ಏನಾದ್ರು ಕರುಣೆ ಇದ್ದವರು ಮಾಡ್ಬೋದು.
ಸೋಲಾರ್ ಅಲ್ಲಿ ಉಪಯೋಗಿಸುವಂತದ್ದು.
ಹಾಕೊಂಡು
ಊಟ ಮಾಡೋದು. ಹೌದು, ಇಲ್ಲಿ ಇಲ್ಲಿ ಬಂದ್ರೆ ಏನು ಸಿಗಲ್ಲ, ಎಲ್ಲಾ ಕೋರೆಗಳು.
ಏನು ಸಿಗಲ್ಲ. ಕುಡಿಯೋ ನೀರು ತಗೊಂಬರ್ಬೇಕು.
ಇಲ್ಲ ಅಂದ್ರೆ ದುಡ್ಡು ಕುಡಿಬೇಕಾಯ್ತದೆ.
ಎಲ್ಲ ಕೋರೆ ಧೂಳುಗಳು, ಒಸಿ ಕೋರೆಗಳವ ಇಲ್ಲಿ, ಭಯಂಕರ ಕೋರೆಗಳು.
ಹಾ, ಏ ಸುಮಾರು ಮಾಮೂಲಿ ಎಲ್ಲ ಅಗದಿ ಅಗದಿ ಹಾಳ್ ಮಾಡ್ ಪ್ರಕೃತಿನ ಹಾಳ್ ಮಾಡ್ಬಿಡಲ್ಲ ಅವ್ರು. ಏನ್ ಮಾಡ್ತೀವಿ ಅವ್ರಿಗೆ?
ಅವ್ರಿಗೆ ನಾವೇನಪ್ಪ ಮಾಡಕ್ಕಾಯ್ತದೆ?
ಇನ್ನು ಇನ್ನೊಂದ್ಸಲ ಕೆಳಕೊಂಡೋಗದಪ್ಪ ನಾವು ಸೆಂಟ್ರ್. ಅದು ಅಲ್ಲಿ ಹೊಡೆದಿದ್ದು ನಂಗೆ ಕೋಲು ಊದ್ಕೊಂಡ್ಬಿಡ್ತು ಕಾಲು ನೋಡಿಲ್ಲಿ. ಹ್ಮ್, ಅವತ್ತು ಕಲ್
ಏನೈತೆ ಪ್ಲೇಸ್ ಅಲ್ವಾ, ಮಸ್ತ್ ಐತೆ.
ಹ್ಮ್ ಈ ಮರ ಎಲ್ಲ ಇನ್ನೂ ಚೆನ್ನಾಗ್ ಕಾಣ್ತಿದೆ ಆ ಕಡೆ ಎಲ್ಲ.
ಆ ಕಡೆ ಕಾಣಿಸೋದು ಬೇಡ, ಏನು ಬೇಡ,
ಹಿಂಗಿರ್ಲಿ ಅಂತ್ಯಾ?
ಒಳ್ಳೆ ವಾತಾವರಣ.
ಇದ್ ನೋಡು, ಅಲ್ಲಿ ಬಸವಂಗುವೆ, ಇದನ್ ಕಾಯಿ ಬಸವಂಗುವೆ, ಹಳ್ಳಿ ಮರ, ಆಲ್ ಮರ ನೆರಳು.
ಮರ ನೆರಳು.
ಇದ್ಕೋ ಆಲ್ ಮರ ನೆರಳು.
ಕಾಳೆನಹಳ್ಳಿ ಊರು, ಮುಂಜಿನಕೆರೆ ಹೋಬಳಿ.
ಹೋಬಳಿ ನಾವ್ ಹಾಕೊಂಡಿದೀವಿ ಹಂಗಂತ ಬಂದ್ಬಿಟ್ಟು ಕೇಳ್ಕೊ ಬನ್ನಿ ಯಾವ್ದು ಹೋಬಳಿ ಅಂತ.
ಪೂಜೆ ಮಾಡುವ ಗುರುಗಳದ್ದು ನಂಬರ್ ಐತೆ,
ನೀವ್ ಕೇಳ್ಕೊಂಡ್ ಮಾಡ್ಕೋಬೋದು.
nine seven three seven nine three double zero one two.
ನಿಮ್ ಮನೆ ದೇವ್ರಾಗಿದ್ರೆ ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಳ್ಳಿ ಯಾವ ತರ ಪೂಜೆ ಏನು ಅಂತ, ಹರಕೆ ಮಾಡ್ಕೊಂಡು ತೀರಿಸ್ಕೊಳ್ಳಿ.
ಏ ಒಂದ್ಸತಿನಾರ ಬರ್ಬೇಕಣ,
ನಾವ್ ಬಂದಿವಲ್ಲ ಈಗ, ಮಕ್ಳು ಕರ್ಕೊ ಬರ್ಬೇಕಾ?
ಮಕ್ಳು ಜೊತೆ ಮಕ್ಳು ಕರ್ಕೊಂಡು. ಹೌದು, ಚೆನ್ನಾಗಿರ್ತದೆ.
ಹೌದು, ಪೂಜೆ ಮಾಡೋ ಯಾವ್ದವ್ರು ಪೂಜೆ ಮಾಡ್ ನಾ
ನಾವೇ ಗುರುಗಳಿಗೆ ಫೋನ್ ಮಾಡ್ಕೋಬೇಕು, ಬನ್ನಿ ಪೂಜೆ ಮಾಡ್ಕೊಡಿ.
ಇಲ್ಲ ಯಾವ್ದಾರ ಹಬ್ಬ ಗಿಬ್ಬ ಆದಾಗ ನಾವೇ ಹೋಗಿ ತಂದ್ಕೊಡ್ಬೇಕು ಇಲ್ಲಿಗೆ. ಆ.
ಹ್ಮ್ ಅಲ್ವಾ?